ಕೋಲಾರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಕೆ.ವಿ.ಗೌತಮ್ ರವರಿಗೆ ಸಫಾಯಿ ಕರ್ಮಚಾರಿ ಆಂದೋಲನ್ ಬೆಂಗಳೂರು ನಗರ ಸಂಚಾಲಕರಾದ ಜಿ.ಎನ್.ನಾಗೇಂದ್ರರವರು ಭೇಟಿ ನೀಡಿ ಬೆಂಬಲ ಸೂಚಿಸಿದರು. ಉತ್ತಮ ವ್ಯಕ್ತಿತ್ವ ಮತ್ತು ನಮ್ಮ ಸ್ವಜಾತಿ ಬಂಧುಗಳಿಗೆ ಬೆಂಬಲಿಸುವುದು ನಮ್ಮ ಸಂಘಟನೆಯ ಉದ್ದೇಶ. ಸಫಾಯಿ ಕರ್ಮಚಾರಿ ಮತ್ತು ಪೌರ ಕಾರ್ಮಿಕರ ಪರ ಸತತ ಹೋರಾಟ ಮಾಡಿದ ಕೆ.ವಿ.ಗೌತಮ್ ರವರನ್ನು ಲೋಕಸಭೆ ಕಳುಹಿಸಿದರೆ ಪೌರ ಕಾರ್ಮಿಕರಿಗೆ ನ್ಯಾಯ ಒದಗಿಸಿದಂತೆ ಆಗುತ್ತದೆ. ಯುವ ಉತ್ಸಾಹಿ ಕೆ.ವಿ.ಗೌತಮ್ ರವರನ್ನು ಸಫಾಯಿ ಕರ್ಮಚಾರಿ ಆಂದೋಲನ್ ರಾಜ್ಯಾದ್ಯಂತ ಇರುವ ಸದಸ್ಯರು ಅವರ ಜೊತೆ ಕೈಜೋಡಿಸಲಿದ್ದೇವೆ ಎಂದು ಸಂಚಾಲಕರಾದ ಜಿ.ಎನ್.ನಾಗೇಂದ್ರರವರು ಹೇಳಿದರು.
ಕೋಲಾರ ಭಾಗದಲ್ಲಿ, ಕೆಜಿಎಫ್ ಭಾಗದಲ್ಲಿ ಮತ ಪ್ರಚಾರಕ್ಕೆ ಬಂದಿದ್ದೀರಾ, ಯಾವ ಪಕ್ಷಕ್ಕೆ ಬೆಂಬಲಿಸ್ತಿದ್ದೀರಾ ಸರ್?
ಸರ್, ಕೋಲಾರ ನಗರದಲ್ಲಿ ಗೌತಮ್ ಅಂತ ಕಾಂಗ್ರೆಸ್ಗೆ ನಿಂತಿದ್ದಾರೆ ಸರ್ ಅವರು. ಆದರೂ ಚಿಕ್ಕ ಹುಡುಗರಾದ್ರೂ ಕೂಡ ತುಂಬ ಚೆನ್ನಾಗಿ ಕೊಟ್ಟವ್ರೆ. ಕಾಂಗ್ರೆಸ್ ಅವ್ರಿಗೆ ಧನ್ಯವಾದಗಳು ಹೇಳ್ತಾ ಇದ್ದೀನಿ ನಾನು. ಅವ್ರಿಗೂ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಗೌತಮ್ ಅವರು ಇದಕ್ಕೂ ಮುಂಚೆ ಕೂಡ ಕಾಂಗ್ರೆಸ್ಸಲ್ಲಿ ತುಂಬ ಕೆಲಸಗಳು ಮಾಡವ್ರೆ, ಒಬ್ಬ ಅಧಿಕಾರಿಗಳು. ಆದರೂ ಕೂಡ ಕಾಂಗ್ರೆಸ್ ಅವರು ಕೂಡ ಇದನ್ನು ಬೆಳೆಸಬೇಕು ಅಂತಾನೆ ಇದನ್ನು ಕೂಡ ನಾನು ಆ ಪ್ರಚಾರಕ್ಕೆ ಬಂದಿದ್ದೀನಿ ಸರ್. ಇದು
ನೀವೀಗ ಮತದಾರರಿಗೆ ಏನು ಹೇಳ್ತೀರಾ ಸರ್?
ಮತದಾರಿಗೆ ಹೇಳ್ತಾ ಇದ್ದೀನಿ, ಇಂಥ ಯುವಕರಿಗೆ ಓಟ್ ಹಾಕಿ ಇಂಥ ಯುವಕರನ್ನ ಮುಂದುವರ್ಸ್ಕೊಂಡು ಹೋದ್ರೆ ನಮ್ಮ ಕೆಲಸಗಳುಗಳ ಮುಂದುವರ್ಸ್ಕೊಂಡು ಹೋಗುತ್ತೆ ಅಂತ ನಾನು ಈಗಲೂ ಹೇಳ್ತಾ ಇದ್ದೀನಿ ಸರ್.
ನೀವೇನಾದ್ರು ಬೇಡಿಕೆ ಇಡ್ತೀರಾ ಸರ್ ಅವ್ರು ಗೆದ್ದು ಬಂದರೆ?
ಸರ್, ಬೇಡಿಕೆ ಇದೆ ಸರ್, ತುಂಬಾ ಇದೆ. ಯಾಕಂದ್ರೆ ನೂರಾರು ವರ್ಷ ಈ ಊರು ಹುಟ್ಟಿರೋದು, ನೂರಾರು ವರ್ಷದಲ್ಲಿ ಈ ಊರು ಹುಟ್ಟಿರೋರು ಅದೇ ಇದರಲ್ಲೇ ಬೀಳ್ತಿದ್ದಾರೆ, ಅದೇ ಇದರಲ್ಲಿ ಇದ್ದಾರೆ. ಏನು ಸೌಲಭ್ಯಗಳೇ ಸರಿಯಾಗಿ ಸಿಗ್ತಾ ಇಲ್ಲ ಸ್ಟೇಟ್ ಗೌರ್ಮೆಂಟಲ್ಲಿ. ಅದರಿಂದ ಇನ್ನು ಮುಂದೆ ಇವ್ರು ಗೆದ್ರೆ ಇದೇ ಏರಿಯಾದಲ್ಲಿ ಕೆಲವು ವಿಷಯಗಳು ಕೂಡ ಇದೆ. ಕೆಲವು ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸೇ ಅಲ್ಲ, ಸಫಾಯಿ ಕರ್ಮಚಾರಿಗಳೇ ಅಲ್ಲ, ಇದರಲ್ಲಿ ಕೆಲವು ಲೋಪಗಳು ಕೂಡ ಇದೆ. ಆ ಲೋಪಗಳೆಲ್ಲ ಸರಿಪಡಿಸ್ಕೊಡ್ತೀನಿ ಅಂತ, ಇವ್ರು ಗೆದ್ರೆ ನಾನೇ ಬಂದು ಇಲ್ಲಿ ಸರಿಪಡಿಸ್ಕೊಡ್ತೀನಿ ಅಂತ ನಾನು ಈ ತೀರ್ಮಾನ ತಗೊಂತಾ ಇದ್ದೀನಿ ಸರ್.
ಏನೇನು ಮೂಲ ಸೌಲಭ್ಯ ಬಗ್ಗೆ ಕೆಜಿಎಫ್ ಭಾಗದಲ್ಲಿ ಇವತ್ತು ನಾಗೇಂದ್ರ ಅವ್ರು ಬಂದಿದ್ದಾರೆ, ಇವತ್ತು ಪ್ರಚಾರ ಮಾಡ್ತಾ ಇದ್ದಾರೆ, ನೀವು ಕಾಂಗ್ರೆಸ್ ಪಕ್ಷ ಬೆಂಬಲಿಸ್ತಾ ಇದ್ದೀರಾ, ಏನ್ ಹೇಳ್ತೀರಾ ಸರ್ ಇದಕ್ಕೆ?
ಹೌದೌದು ಹೌದೌದು, ಅವ್ರು ಮಾಡ್ತಾ ಇರೋದು ಒಳ್ಳೇದೇ ಸರ್. ಇದಕ್ಕೆ ಮುಂಚೆ ಹೆಂಗೋ ಇತ್ತು, ಇವಾಗ ಚೆನ್ನಾಗಿ ಗ್ರ್ಯಾಜುಯೇಷನ್ ಆಗಿದ್ದಾರೆ, ಓದ್ಕೊಂಡಿದ್ದಾರೆ. ಓದ್ಕೊಂಡ್ರು ಕೆಲಸ ಇಲ್ಲ. ಒಟ್ಟರಲ್ಲಿ ಇವಾಗ ಡೈಲಿ ಟ್ರಾವೆಲ್ ಹೋಗ್ತಾ ಇದ್ದಾರೆ ಕೆಜಿಎಫಿಂದ. ಸುಮಾರು ಬೆಳಗ್ಗೆ ಎದ್ದ ತಕ್ಷಣ 3 ಗಂಟೆಯಿಂದ ಹೋಗ್ತಾರೆ. ಹೋಗ್ಬಿಟ್ಟು ಸಾಯಂಕಾಲ ಬರೋ ಅಷ್ಟರಲ್ಲಿಗೆ 10-15 ಸಾವಿರಕ್ಕೆ ಮೇಲೆ ಹೋಗ್ತಾರೆ. ಇಲ್ಲಿ ಇಂಡಸ್ಟ್ರಿಯಲ್ ಎಸ್ಟೇಟ್ ಅಂತ ಒಂದು ಏನೋ ಐಡೆಂಟಿಫೈ ಮಾಡಿದ್ದಾರೆ. ಅದೇನಾದರೂ ಇಂಡಸ್ಟ್ರಿಯಲ್ ಎಸ್ಟೇಟ್ ಮಾಡಿದ್ರೆ ದೊಡ್ಡ ಮನುಷ್ಯ ಉದ್ಯೋಗ ಕೆಲಸಕ್ಕೆ ಅನುಕೂಲ ಆಗುತ್ತೆ ಮಾಡೋಕ್ಕೆ. ಇಂಡಸ್ಟ್ರಿಯಲ್ ಪರ್ಪಸ್ ಇವಾಗ ಸ್ಥಳ ಇನ್ನೂ ಇದೆ, ಎಲ್ಲ ಕಾದಿರಿಸಿದ್ದಾರೆ. ಅದನ್ನು ಡೆವಲಪ್ ಮಾಡಿ ಅಲ್ಲೊಂದು ಇಂಡಸ್ಟ್ರಿಯಲ್ ಎಸ್ಟೇಟ್ ಮಾಡಿದ್ರೆ ಟ್ರಾವೆಲ್ ಮಾಡೋದು ಕಡಿಮೆ ಆಗುತ್ತೆ ಪಾಪ. ಯಾಕೆಂದರೆ ಮೊದಲಿಂದ ಈ ಯಾವುದು ಮೈನ್ಸಲ್ಲಿ ಇಳಿದು ಸಿಲಿಕಾನ್ ಅದು ಮಾಡ್ತಾ ಇದ್ದಾರೆ. ಇವಾಗ ಹಾಸ್ಪಿಟಲ್ಲು ಏನದು ಸ್ಪೆಷಾಲಿಟಿ ಮಾಡಬೇಕಂತ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಮಾಡಬೇಕಂತ ಹೆಂಗೂ ಮಾಡಿದ್ದಾರೆ, ಮಾಡಿಫೈ ಮಾಡಿದ್ದಾರೆ, ಇವಾಗ ಚೆನ್ನಾಗಿದೆ. ಡಾಕ್ಟರ್ಸ್ ಇಲ್ಲ, ಅದಕ್ಕೆ ತಕ್ಕಂಥ ಡಾಕ್ಟರ್ಸ್ ಇಲ್ಲ. ಡಾಕ್ಟರ್ಸ್ ಇದ್ದರೆ ತುಂಬ ಚೆನ್ನಾಗಿದೆ. ICU doctors ಇದ್ದರೆ ತುಂಬ ಒಳ್ಳೇದಿರುತ್ತೆ. ಮಾಡಿದ್ದಾರೆ, ಅನುಕೂಲ ಮಾಡಿದ್ದಾರೆ. ಇನ್ನೂ ಅವ್ರು ಬಂದರೆ ಇನ್ನೂ ಈ ಫ್ಯಾಕ್ಟ್ರೀಸು ಅದು ಇಂಡಸ್ಟ್ರಿಯಲ್ ಎಸ್ಟೇಟು ಅದೆಲ್ಲ ಮಾಡಿದ್ರೆ ಅನುಕೂಲ ಆಗತ್ತೆ ಅಂತ ಹೇಳ್ಬಿಟ್ಟು, ಯಾಕಂದರೆ ನಾಗೇಂದ್ರ ಸಾಹೇಬ್ರು ಹೇಳ್ದಂಗೆ ಯುವಕರು ಬರಬೇಕು, ಯುವಕರಾಗಿದ್ದಾರೆ ಅವರು, ಮಾಡಿದ್ರೆ ಒಳ್ಳೆಯದು. ಯಾಕಂದರೆ ಇವಾಗ ಆಲ್ರೆಡಿ ಎಜುಕೇಟೆಡು, ಎಜುಕೇಷನ್ ಮಾಡಿದ್ದಾರೆ. ನಮ್ಮ ಆಲ್ರೆಡಿ ನಮ್ಮ MLA ಅವರು ಕೆಲಸಗಳು ಮಾಡಿದ್ದಾರೆ, ಒಳ್ಳೆ ಕೆಲಸ ಮಾಡಿದ್ದಾರೆ. ಆದ್ದರಿಂದ ಬಂದರೆ ಚೆನ್ನಾಗಿ.